ಒಂದು ಸಣ್ಣ ಹಳ್ಳಿಯಲ್ಲಿ ರವಿ ಎನ್ನುವ ಹುಡುಗ ವಾಸಿಸುತ್ತಿದ್ದ. ಅವನು ತುಂಬಾ ಬಡವ, ಆದರೆ ಮನಸ್ಸಿನಲ್ಲಿ ದೊಡ್ಡ ಕನಸು ಇತ್ತು. ಒಂದು ದಿನ ನಾನು ನನ್ನ ತಂದೆ ತಾಯಿಗಳಿಗೆ ಹೆಮ್ಮೆ ತರಬೇಕು ಎಂದು ಅವನು ಪ್ರತಿದಿನ ಯೋಚಿಸುತ್ತಿದ್ದ. ಶಾಲೆಯ ನಂತರ ಅವನು ಹತ್ತಿರದ ಬೆಟ್ಟಕ್ಕೆ ಹೋಗಿ ಕಲ್ಲುಗಳನ್ನು ಹೊತ್ತು ಊರಿನ ನಿರ್ಮಾಣ ಸ್ಥಳಕ್ಕೆ ತರುತ್ತಿದ್ದ. ಅದು ತುಂಬಾ ಕಷ್ಟದ ಕೆಲಸ. ಬಿಸಿಲು, ಬೆವರು, ನೋವು, ಆದರೆ ರವಿ ಎಂದೂ ಅಳಲಿಲ್ಲ. ಒಂದು ದಿನ ಬೆಟ್ಟದ ದಾರಿಯಲ್ಲಿ ಹಿರಿಯ ವೃದ್ಧನೊಬ್ಬ ಅವನನ್ನು ನೋಡಿ ಕೇಳಿದ, "ಮಗ, ಇಷ್ಟು ಕಷ್ಟದ ಕೆಲಸ ಯಾಕೆ ಮಾಡ್ತಿದ್ದೀಯಾ?" ರವಿ ನಗುತ ಹೇಳಿದ, "ನನಗೆ ನನ್ನ ಕನಸು ಕಟ್ಟಬೇಕು ಅಜ್ಜ." ವೃದ್ಧನು ನಗುತ ಹೇಳಿದ, "ನೀನು ಕಟ್ಟುವ ಕಲ್ಲು ನಿನ್ನ ಕನಸಿನ ಅಡಿಪಾಯವಾಗಲಿ." ಆ ಮಾತು ರವಿಯ ಮನಸ್ಸಿನಲ್ಲಿ ಆಳವಾಗಿ ನಿಂತಿತು. ಅವನು ಪ್ರತಿದಿನ ಕಲ್ಲು ಹೊತ್ತರೂ ದಣಿವನ್ನೂ ನೋವನ್ನೂ ಯೋಚಿಸಲಿಲ್ಲ. ವರ್ಷಗಳು ಕಳೆದವು. ರವಿ ದೊಡ್ಡವನಾದ. ವಿದ್ಯಾಭ್ಯಾಸ ಮುಗಿಸಿ ಒಳ್ಳೆಯ ಇಂಜಿನಿಯರಾಗಿ ಕೆಲಸಕ್ಕೆ ಸೇರಿದ. ಒಂದು ದಿನ ಆತ ತನ್ನ ಹಳ್ಳಿಗೆ ಹಿಂದಿರುಗಿದ. ಆ ಹಳ್ಳಿಯಲ್ಲೇ ಹೊಸ ಶಾಲೆ ಕಟ್ಟಲಾಗುತ್ತಿತ್ತು. ರವಿ ನಗುತ್ತಾ ಆ ಕಟ್ಟಡದ ಗೋಡೆಯ ಮೇಲೆ ಕೈಯಿಟ್ಟುಕೊಂಡು ಹೇಳಿದ, "ಈ ಕಲ್ಲುಗಳಂತೆಯೇ ನಾನು ನನ್ನ ಕನಸು ಕಟ್ಟಿಕೊಂಡೆ." ಹಳ್ಳಿಯ ಮಕ್ಕಳು ಅವನನ್ನು ನೋಡಿ ಪ್ರೇರಿತರಾದರು. ಕೆಲವರು ಕೇಳಿದರು, "ಅಣ್ಣ, ನಾವು ಸಹ ಹೀಗೆ ನಮ್ಮ ಕನಸುಗಳನ್ನು ಕಟ್ಟಬಹುದಾ?" ರವಿ ನಗುತ ಹೇಳಿದ, "ಹೌದು, ಪ್ರತಿ ಕಷ್ಟವೂ ಒಂದು ಕಲ್ಲು. ಅದನ್ನು ಹೊತ್ತುಕೊಂಡು ಮುಂದೆ ಹೋಗು. ಒಂದು ದಿನ ಅದೇ ನಿನ್ನ ಯಶಸ್ಸಿನ ಕಟ್ಟಡವಾಗುತ್ತದೆ. ಕಷ್ಟದ ಹೊರೆ ನಿನ್ನನ್ನು ಮುರಿಯೋದಿಲ್ಲ, ಅದು ನಿನ್ನನ್ನು ರೂಪಿಸುತ್ತದೆ. ಕಷ್ಟಗಳು ಬಂದರೆ ಓಡಬೇಡ, ಅದೇ ನಿನ್ನ ಕನಸಿನ ಮಾರ್ಗದ ಕಲ್ಲುಗಳು. ಧೈರ್ಯದಿಂದ ಅವನ್ನು ಹೊತ್ತುಕೊಂಡರೆ ನಿನ್ನ ಜೀವನವೇ ಒಂದು ಅದ್ಭುತ ಕಟ್ಟಡವಾಗುತ್ತದೆ."